ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ಸಂಸ್ಕೃತ ಸಂಧಿಗಳಾದಂತಹ ಸವರ್ಣ ದೀರ್ಘ ಸಂಧಿ ಮತ್ತು ಗುಣಸಂಧಿ ಬಗ್ಗೆ ಹೇಳ್ಕೊಟ್ಟಿದ್ದೆ. ಈ ದಿನ ವೃದ್ಧಿ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ವೃದ್ಧಿ ಸಂಧಿ ಪೂರ್ವ ಪದದಲ್ಲಿರುವ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಎ ಐಕಾರಗಳು ಪರವಾದಾಗ ಐಕಾರವು, ಪೂರ್ವ ಪದದಲ್ಲಿನ ಅ ಆಕಾರಗಳಿಗೆ ಒ ಔಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬರುವುದಕ್ಕೆ ವೃದ್ಧಿ ಸಂಧಿ ಎನ್ನುವರು. ವೃದ್ಧಿ ಸಂಧಿಯನ್ನು ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು ವಿದ್ಯಾರ್ಥಿಗಳೇ. ಪೂರ್ವ ಪದದಲ್ಲಿ ಅ ಆಕಾರ ಬರುತ್ತೆ, ಉತ್ತರ ಪದದಲ್ಲಿ ಏಕಾರ ಪರವಾಗಿ ಬಂದರೆ ಐಕಾರ ಆದೇಶವಾಗಿ ಬರುತ್ತೆ. ಅದೇ ರೀತಿ ಪೂರ್ವ ಪದದಲ್ಲಿ ಅ ಆಕಾರ ಬಂದಾಗ ಉತ್ತರ ಪದದಲ್ಲಿ ಐಕಾರ ಬಂದಾಗ ಐಕಾರ ಆದೇಶವಾಗಿ ಬರುತ್ತೆ. ಉದಾಹರಣೆಗೆ ಲೋಕ ಪ್ಲಸ್ ಏಕವೀರ ಲೋಕೈಕವೀರ, ಮತ ಪ್ಲಸ್ ಐಕ್ಯ ಮತೈಕ್ಯ. ಇಲ್ಲಿ ಗಮನಿಸಿ, ಲೋಕ ಅನ್ನುವಲ್ಲಿ ಆಕಾರ ಬಂದಿದೆ, ಏಕ ಅನ್ನುವಲ್ಲಿ ಏಕಾರ ಪರವಾಗಿ ಬಂದಿದೆ. ಅವೆರಡನ್ನ ಕೂಡಿಸಿ ಬರೆದಾಗ ಅಥವಾ ಸಂಧಿ ಮಾಡಿದಾಗ ಐಕಾರ ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು. ಇನ್ನು ಈ ಉದಾಹರಣೆಯಲ್ಲಿ ಮತ ಅನ್ನುವಲ್ಲಿ ಪೂರ್ವ ಪದದಲ್ಲಿ ಆ ಸ್ವರ ಬಂದಿದೆ, ಉತ್ತರ ಪದದಲ್ಲಿ ಐಕಾರ ಪರವಾಗಿ ಬಂದಿದೆ. ಕೂಡಿಸಿ ಬರೆದಾಗ ಅಥವಾ ಸಂಧಿ ಮಾಡಿದಾಗ ಐಕಾರ ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು. ಅದೇ ರೀತಿ ಪೂರ್ವ ಪದದಲ್ಲಿ ಅ ಆಕಾರ ಬಂದು ಉತ್ತರ ಪದದಲ್ಲಿ ಓಕಾರ ಬಂದಾಗ ಔಕಾರ ಆದೇಶವಾಗಿ ಬರುತ್ತೆ. ಪೂರ್ವ ಪದದಲ್ಲಿ ಅ ಆಕಾರ ಬಂದು ಉತ್ತರ ಪದದಲ್ಲಿ ಔಕಾರ ಬಂದಾಗ ಔಕಾರ ಆದೇಶವಾಗಿ ಬರುತ್ತದೆ. ಉದಾಹರಣೆ ಬಿಂಬ ಪ್ಲಸ್ ಓಷ್ಟಿ ಬಿಂಬೌಷ್ಟಿ, ವನ ಪ್ಲಸ್ ಔಷಧಿ ವನೌಷಧಿ. ಇಲ್ಲಿ ಬಿಂಬ, ಇಲ್ಲಿ ಆಕಾರ ಬಂದಿದೆ, ಉತ್ತರ ಪದದಲ್ಲಿ ಓ ಪರವಾಗಿ ಬಂದಿದೆ. ಕೂಡಿಸಿ ಬರೆದಾಗ ಅಥವಾ ಸಂಧಿ ಮಾಡಿದಾಗ ಔಕಾರ ಆದೇಶವಾಗಿ ಬಂದಿದೆ. ಇಲ್ಲೂ ಸಹ ವನ ಆಕಾರ ಬಂದಿದೆ, ಉತ್ತರ ಪದದಲ್ಲಿ ಔಕಾರ ಪರವಾಗಿ ಬಂದಿದೆ, ಆದೇಶವಾಗಿ ಇಲ್ಲಿ ಔ ಬಂದಿರೋದನ್ನು ನೋಡ್ಬೋದು. ವನೌಷಧಿ ಔಕಾರ ಆದೇಶವಾಗಿರೋದನ್ನು ಗಮನಿಸಬಹುದು. ಹೀಗೆ ಆ ಆಕಾರಗಳಿಗೆ ಎ ಬಂದಾಗ ಐ ಆದೇಶವಾಗಿ ಬರುತ್ತೆ. ಅದೇ ರೀತಿ ಆ ಆಕಾರಗಳಿಗೆ ಐಕಾರ ಬಂದಾಗೂ ಸಹ ಐ ಆದೇಶವಾಗಿ ಬರುತ್ತೆ. ಅದೇ ರೀತಿ ಆ ಆಕಾರಗಳಿಗೆ ಓ ಬಂದಾಗ ಔ ಆದೇಶವಾಗಿ ಬರುತ್ತೆ. ಆ ಆಕಾರಗಳಿಗೆ ಔಕಾರ ಬಂದಾಗ ಔ ಆದೇಶವಾಗಿ ಬರುತ್ತೆ. ಇನ್ನು ಒಂದಷ್ಟು ಉದಾಹರಣೆಗಳನ್ನು ಗಮನಿಸಿ. ಏಕ ಪ್ಲಸ್ ಏಕ ಏಕೈಕ, ಇಲ್ಲಿ ಆ ಸ್ವರ ಇದೆ, ಪರವಾಗಿ ಎ ಬಂದಿದೆ, ಆದೇಶವಾಗಿ ಐಕಾರ ಬಂದಿದೆ. ಎರಡನೇ ಉದಾಹರಣೆಯಲ್ಲಿ ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ಆಕಾರ ಪೂರ್ವ ಪದದಲ್ಲಿ ಆಕಾರ ಇದೆ, ಉತ್ತರ ಪದದಲ್ಲಿ ಐಕಾರ ಪರವಾಗಿದೆ. ಸಂಧಿ ಮಾಡಿದಾಗ ಐಕಾರ ಆದೇಶವಾಗಿ ಬಂದಿದೆ. ಲೋಕ ಪ್ಲಸ್ ಏಕ ಲೋಕೈಕ, ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ವನ ಪ್ಲಸ್ ಔಷಧಿ ವನೌಷಧಿ, ಗಂಗಾ ಪ್ಲಸ್ ಓಘ ಗಂಗೌಘ. ಗಂಗಾ ಎರಡನೇ ಸ್ವರ ಆ ಬಂದಿದೆ, ಇಲ್ಲಿ ಓ ಪರವಾಗಿ ಬಂದಿದೆ, ಅದಕ್ಕೆ ಆದೇಶವಾಗಿ ಔಕಾರ ಬಂದಿರೋದನ್ನು ಗಮನಿಸ್ಬೋದು. ಜಲ ಪ್ಲಸ್ ಓಘ ಜಲೌಘ, ಜಲ ಆಕಾರ ಬಂದಿದೆ, ಓಕಾರ ಪರವಾಗಿ ಬಂದು ಆದೇಶವಾಗಿ ಔಕಾರ ಬಂದಿರೋದನ್ನು ಗಮನಿಸ್ಬೋದು. ದಿವ್ಯ ಪ್ಲಸ್ ಔಷಧ ದಿವ್ಯೌಷಧ, ಇಲ್ಲೂ ಸಹ ಆಕಾರ ಆಕಾರಕ್ಕೆ ಪರವಾಗಿ ಔಕಾರ ಬಂದಿದೆ, ಔಕಾರಕ್ಕೆ ಆದೇಶವಾಗಿ ಔಕಾರನೇ ಬಂದಿರೋದನ್ನು ಗಮನಿಸಬಹುದು. ಇನ್ನು ವಿಶೇಷವಾಗಿ ಏನು ಗಮನಿಸ್ಬೋದಪ್ಪ ಅಂತ ಹೇಳಿದ್ರೆ, ಆ ಆಕಾರಗಳಿಗೆ ಐಕಾರ ಪರವಾದಾಗೂ ಐಕಾರ ಆದೇಶವಾಗಿಯೇ ಬರುತ್ತೆ, ಮತ್ತು ಆ ಆಕಾರಗಳಿಗೆ ಔ ಪರವಾಗಿ ಬಂದಾಗ ಔ ಆದೇಶವಾಗಿ ಬರೋದನ್ನು ಇಲ್ಲಿ ವಿಶೇಷವಾಗಿ ಗಮನಿಸಬಹುದು. ಹೀಗೆ ಐ ಮತ್ತು ಔಕಾರಗಳಿಂದ ಕೂಡಿದ ಪದಗಳು ಬಂದಾಗ ಅದು ವೃದ್ಧಿ ಸಂಧಿಗೆ ಸೇರುತ್ತೆ ಅನ್ನೋದನ್ನು ನೀವು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ವೃದ್ಧಿ ಸಂಧಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಮಕ್ಕಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನಿಮಗೆ ಏನು ಅನ್ನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.